ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನಿವತ್ತು ನಿಮಗೆಲ್ಲರಿಗೂ ಕೂಡ ಒಂದು ಮಕ್ಕಳಿಗೆ ಇಷ್ಟ ಆಗುವಂಥದ್ದು ಹಾಗೆ ದೊಡ್ಡವ್ರಿಗೂ ಕೂಡ ಇಷ್ಟ ಆಗುವಂಥ ಒಂದು ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇದು ನೀವು ಮಕ್ಕಳಿಗೆ ಹೊರಗಡೆ ಬೇಕ್ರಿಯಲ್ಲಿ ಕೊಡಿಸೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಡೋದ್ರಿಂದ ಅವ್ರಿಗೂ ಕೂಡ ಖುಷಿ ಆಗುತ್ತೆ ಆ್ಯಂಡ್ ಹೆಲ್ದಿ ಅಂತ ನಮಗೂ ಕೂಡ ಸಮಾಧಾನ ಕೂಡ ಆಗುತ್ತೆ. ಹಾಗಾಗಿ ಈ ಒಂದು ರೆಸಿಪಿನ ನಾನು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಈ ರೆಸಿಪಿ ಆಶಾ ಬರ್ತಾ ಇದ್ದಾರೆ ಮನೆಗೆ. ಆ್ಯಂಡ್ ಮಕ್ಕಳಿಗೂ ಕೂಡ ನಾವಿಬ್ರು ಕೂಡ ತುಂಬ ಕಡೌನ್ ಮಾಡಿಬಿಟ್ಟಿದ್ದೀವಿ. ಹೊರಗಡೆ ಕೊಡಿಸೋದು ಕೊಡಿಸ್ತೀವಿ ತುಂಬ ತೀರಾ ಕಡಿಮೆ, ಎಲ್ಲರೂ ಒಕೇಶನಲ್ಲಿ ಒನ್ಸ್ ಟ್ವೈಸ್ ಆ ಥರ ಕೊಡಿಸ್ಬೋದು. ಆ್ಯಂಡ್ ಇನ್ನೆಲ್ಲನೂ ಕೂಡ ನಾವೇ ಮನೆಯಲ್ಲಿ ಕೇಕಿಂದ ಹಿಡಿದು ಚಾಕ್ಲೇಟಿಂದ ಹಿಡಿದು ಎಲ್ಲ ಮನೆಯಲ್ಲೇ ಮಾಡಿ ಕೊಟ್ಬಿಡ್ತೀವಿ. ಏಕೆಂದರೆ ಈಗಿನ ಕಾಲದಲ್ಲಿ ಮಕ್ಕಳಿಗೆ ಹೆಲ್ತ್ ಕೂಡ ತುಂಬ ಇಂಪಾರ್ಟೆಂಟು. ನಮ್ದು ಅಟ್ಲೀಸ್ಟ್ ಒಂದು ಹಾಫ್ ಮುಗ್ದೋಗಿದೆ ನಮ್ಮದು ಏಜು. ಅಟ್ಲೀಸ್ಟ್ ಮಕ್ಕಳಿಗೆ ಇನ್ನು ಇನ್ಮೇಲಾದರೂ ಈಗಿರೋ ಇದರಲ್ಲಿ ಒಳ್ಳೆ ರೆಸಿಪೀಸ್ನ ಮತ್ತು ಒಳ್ಳೆ ಫುಡ್ ಹ್ಯಾಬಿಟ್ಸ್ನ ನಾವು ಕೊಡಬೇಕು ಅಂತ ಹೇಳಿ ನಾವು ಇದನ್ನು ಮಾಡ್ತಾ ಇರೋದು. ಇದಕ್ಕೆ ನಾವಿಲ್ಲಿ ತಗೊಂಡಿರೋ ಅಂಥದ್ದು ತುಂಬ ಈಸಿಯಾಗಿ ಸಿಗುವಂಥ ಇಂಗ್ರೀಡಿಯೆಂಟ್ಸ್ ಇದು. ಆ್ಯಂಡ್ ಇಲ್ಲಿ ಒಂದು ನಾಲ್ಕು ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀನಿ. ಇಲ್ಲಿ ಎರಡು ಮಾಡಿಕೊಂಡ್ರೆ ಆಲ್ಮೋಸ್ಟ್ ಒಂದು ಐದು ಮಫಿನ್ಸ್ ಮಫಿನ್ಸ್ ಬರುತ್ತಲ್ಲ ನಿಮಗೆ, ಅದನ್ನು ನೀವು ಮಾಡ್ಕೋಬೋದು. ಈ ಸೈಜ್ ಬರುತ್ತೆ, ಕಪ್ ಕೇಕ್ಸ್ ಅಂತಲೂ ಹೇಳ್ತೀವಿ, ಓಕೆನಾ? ಕಪ್ ಕೇಕ್ಸ್ ಅಂತ ಹೇಳ್ತೀನಿ ನಾನು ಅದನ್ನು. ಇಲ್ಲಿ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡ್ತಾ ಇದ್ರೆ ನಾಲ್ಕು ತೊಗೊಂಡಿದ್ದೀನಿ. ಇದರಲ್ಲಿ ಎರಡು ತೊಗೊಳ್ಳೋದಾದರೆ ನೀವು ಒಂದು ಕಪ್ ಆಗುವಷ್ಟು ಓಟ್ಸ್ ಪೌಡರ್ನ ತೊಗೋಬೋದು. ನಾನು ನಾಲ್ಕು ಪಚ್ಚಬಾಳೆಹಣ್ಣ ತೊಗೊಂಡಿರೋದ್ರಿಂದ ಇಲ್ಲಿ ನಾನು ಎರಡು ಕಪ್ ಓಟ್ಸ್ ಪೌಡರ್ನ ಯೂಸ್ ಮಾಡ್ತೀನಿ. ಇಲ್ಲಿ ಒಂದೇ ಕಪ್ ಇದೆ, ಎರಡು ಕಪ್ ಓಟ್ಸ್ ಪೌಡರ್ನ ನಾನು ಯೂಸ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ಏನು ಏನಂತ ಹೇಳಿದ್ರೆ ಇಲ್ಲಿ ಜಸ್ಟ್ ಇದು ವೆನಿಲಾ ಎಸೆನ್ಸ್ ತೊಗೊಂಡಿದ್ದೀನಿ. ಇದು ಚಾಕೋ ಚಿಪ್ಸ್ ಆಪ್ಷನಲ್ಲು, ಬಟ್ ಮಕ್ಕಳಿಗೆ ಇಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಚಾಕೋ ಚಿಪ್ಸ್ನ ಆ್ಯಡ್ ಮಾಡ್ತೀನಿ. ಆ್ಯಂಡ್ ಅರ್ಧ ಕಪ್ನ ಮಿಲ್ಕ್ ತೊಗೋಬೋದು ಎರಡು ಪಚ್ಚಬಾಳೆಹಣ್ಣಿಗೆ. ನಾನು ನಾಲ್ಕು ಪಚ್ಚಬಾಳೆಹಣ್ಣು ತೊಗೊಂಡಿರೋದ್ರಿಂದ ಒಂದು ಕಪ್ ಆಗುವಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಅದರ ಜೊತೆಗೆ ಇಲ್ಲಿ ಬೇಕಿಂಗ್ ಪೌಡರ್ ಕೂಡ ತೊಗೊಂಡಿದ್ದೀನಿ. ಬೇಕಿಂಗ್ ಸೋಡಾ ಅಲ್ಲ, ಇದು ಬೇಕಿಂಗ್ ಪೌಡರು. ಇದನ್ನು ಇಷ್ಟನ್ನು ತೊಗೊಂಡಿದ್ದೀನಿ. ನೀವು ಸ್ವೀಟಿಗೆ ನಿಮಗೆ ಯೂಸ್ ಮಾಡೋದಕ್ಕೆ ಜಸ್ಟ್ ನೀವು ಹನಿ ತೊಗೋಬೋದು, ಇಲ್ಲ ಅಂತಂದರೆ ನಿಮಗೆ ಪಾಮ್ ಶುಗರ್ ಬರುತ್ತೆ ಅದನ್ನು ತೊಗೋಬೋದು. ನಾರ್ಮಲ್ ವೈಟ್ ಶುಗರ್ನ ದಯವಿಟ್ಟು ಯೂಸ್ ಮಾಡಬೇಡಿ. ಶುಗರ್ನ ಯೂಸ್ ಮಾಡೋದ್ರಿಂದ ಮಕ್ಕಳ ಹೆಲ್ತಿಗೆ ತುಂಬ ಕೆಟ್ಟದು. ನಾವು ಶುಗರ್ನ ಜಾಸ್ತಿ ಯೂಸೇ ಮಾಡಬಾರ್ದು. ಹಾಗಾಗಿ ಶುಗರ್ನ ಆಲ್ಮೋಸ್ಟ್ ಅವಾಯ್ಡ್ ಮಾಡಿ. ಹಾಗಾಗಿ ನಾನಿಲ್ಲಿ ಹನಿ ತೊಗೋತಾ ಇದ್ದೀನಿ. ಹನಿನೂ ಅಷ್ಟೇ ಪ್ಯೂರ್ ಹನಿಯನ್ನು ತೊಗೊಳ್ಳಿ. ಈಗಲೂ ಶುಗರ್ನ ಕೂಡ ಮಿಕ್ಸ್ ಮಾಡ್ತಾರೆ, ಅದಿಲ್ಲ ಅಂತ ಹೇಳಿದರೆ ನೀವು ಪಾಮ್ ಶುಗರ್ ಇಲ್ಲ ಅಂತಂದರೆ ನೀವು ಇದರಲ್ಲೇ ಶುಗರ್ ಅಂಶ ಇರೋದ್ರಿಂದ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಆ್ಯಂಡ್ ಇದನ್ನು ಸ್ವಲ್ಪ ಹಣ್ಣಾಗಿರೋದನ್ನ ತೊಗೋಬೇಕು, ಪಚ್ಚ ಬಾಳೆಹಣ್ಣೆ ತೊಗೋಬೇಕು, ಪುಟ್ಟ ಬಾಳೆಹಣ್ಣು ಆಗೋದಿಲ್ಲ. ಬನ್ನಿ ಇವಾಗ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಜಾಸ್ತಿ ವೇಟ್ ಮಾಡೋದು ಬೇಡ, ಬನ್ನಿ ತೋರಿಸ್ತೀನಿ.
ಈಗ ಒಂದು ಬೌಲ್ಗೆ ನಾನು ನಾಲ್ಕು ಪಚ್ಚಬಾಳೆಹಣ್ಣ ಏನು ತೊಗೊಂಡಿದ್ದೆ ಅದನ್ನು ಯೂಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಪುಟ್ಟ ಬಾಳೆಹಣ್ಣು ಹಾಕಬಾರ್ದು, ಮುಂಚೆ ಹೇಳಿದ ಥರನೇ ಪಚ್ಚಬಾಳೆಹಣ್ಣು ಯೂಸ್ ಮಾಡಬೇಕು. ಇವಾಗ ನಾನು ನಾಲ್ಕು ಪಚ್ಚಬಾಳೆಹಣ್ಣ ತೊಗೊಂಡು ಇದನ್ನು ನೀವು ಇಲ್ಲ ಫೋರ್ಕ್ ಯೂಸ್ ಮಾಡ್ಕೊಂಡಾದ್ರು ಸ್ಮ್ಯಾಶ್ ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ನೀವು ಮಿಕ್ಸಿಗೆ ಹಾಕಿ ಒಂದು ರೌಂಡ್ ಕೂಡ ರುಬ್ಕೋಬೋದು. ಆವಾಗ ಸಣ್ಣ ಸಣ್ಣ ಪೀಸಸ್ ಕೂಡ ಇರೋದಿಲ್ಲ. ನಾನು ಹಾಗೆ ಕೂಡ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಎರಡು ಕಪ್ ಆಗುವಷ್ಟು ಓಟ್ಸ್ ಪೌಡರ್ನ, ಓಟ್ಸ್ನ ಏನು ಪೌಡರ್ ಮಾಡಿದೆ ಆ ಪೌಡರ್ನ ಎರಡು ಕಪ್ ಆಗುವಷ್ಟು ತೊಗೊಂಡು ಚೆನ್ನಾಗಿ ವಿಸ್ಕರ್ ಯೂಸ್ ಮಾಡಿಕೊಂಡು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದ ಆಗ್ತಾ ಇದ್ದಂಗೆ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಅಲ್ಲಿ ಒಂದು ಕಪ್ ಆಗುವಷ್ಟು ಹಾಲನ್ನ ತಗೊಂಡಿದ್ದೀನಿ. ಈಗ ಒಂದು ಅರ್ಧ ಕಪ್ ಆಗುವಷ್ಟು ಹಾಲನ್ನ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮತ್ತು ಇನ್ನು ಉಳಿದಿದ್ದ ಹಾಲೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಯಾವುದೇ ಥರ ಗಂಟುಗಳಿಲ್ದ ಹಾಗೆ ನೀಟಾಗಿ ನೋಡಿಕೊಂಡು ವಿಸ್ಕ್ ಮಾಡ್ಕೋಬೇಕಾಗತ್ತೆ. ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವು ಏನು ತೊಗೊಂಡಿರ್ತೀವಿ ಬೇಕಿಂಗ್ ಪೌಡರ್, ಇದು ಬೇಕಿಂಗ್ ಸೋಡಾ ಅಲ್ಲ, ಇಡ್ಲಿ ದೋಸೆಗೆ ಹಾಕುವಂಥದ್ದಲ್ಲ, ಬೇಕಿಂಗ್ ಪೌಡರ್ ಅಂತಲೇ ಸಿಗುತ್ತೆ. ನಾವು ಕೇಕ್ ಮಾಡೋದಕ್ಕೆ ಮತ್ತು ಬ್ರೆಡ್ ಮಾಡೋದಕ್ಕೆ ಇದು ಯೂಸ್ ಮಾಡ್ತಾರೆ. ಅದನ್ನು ಹಾಕ್ಕೊಂಡು ಅದ್ರ ಜೊತೆಗೆ ನಾನು ಇಲ್ಲಿ ತ್ರೀ ಡ್ರಾಪ್ಸಷ್ಟು ವೆನಿಲಾ ಎಸೆನ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಇದು ಕೂಡ ನಿಮಗೆ ಅಂಗಡಿಯಲ್ಲೇ ಸಿಗುತ್ತೆ. ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಒಂದು ಸತಿ ಟೇಸ್ಟ್ ನೋಡ್ಕೊಳ್ಳಿ, ನಿಮಗೆ ಸ್ವೀಟ್ ಏನಾದರೂ ಬೇಕಾ ಅಂತ. ಯಾಕೆಂದರೆ ಬಾಳೆಹಣ್ಣು ಕೂಡ ಸ್ವೀಟ್ ಇರೋದ್ರಿಂದ ಸ್ವೀಟ್ ಬೇಕಾಗಲ್ಲ ಅಷ್ಟೊಂದು. ಸ್ವಲ್ಪ ಬೇಕು ಅಂತ ಅನಿಸಿದರೆ ನೀವು ಹನಿ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಹನಿ ಹಾಕ್ಕೊಂಡು ಇಲ್ಲಿ ಆಲ್ಮೋಸ್ಟ್ ಒಂದು ಸ್ಪೂನಷ್ಟು ಹನಿನ ಯೂಸ್ ಮಾಡ್ತಿದ್ದೀನಿ. ಯೂಸ್ ಮಾಡಿ ಇದು ಬಂದು ಆಪ್ಷನಲ್, ನಿಮಗೆ ಚಾಕೋ ಚಿಪ್ಸು ಮಕ್ಕಳಿಗೆ ಇಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಹಾಕಿದ್ದೀನಿ. ಚಾಕೋ ಚಿಪ್ಸ್ನ ಹಾಕ್ಕೊಂಡು ಇನ್ನೊಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೆಲ್ಲ ನೀಟಾಗಿ ಮಿಕ್ಸ್ ಹಾಕಿಂತ ಮುಂಚೆ ನಾವು ಹತ್ತು ನಿಮಿಷ ಪ್ರೀ ಹೀಟ್ ಮಾಡ್ಕೋಬೇಕಾಗುತ್ತೆ. ಇದು ಓವನಲ್ಲೂ ಕೂಡ ನೀವು ಮಾಡ್ಕೋಬೋದು. ನಾನಿವಾಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ಮುಂಚೆನೇ ಇದು ಯೂಸ್ ಮಾಡೋದಕ್ಕೆ ಅಂತ ಹೇಳಿ ಸಾಲ್ಟ್ನ ಇದನ್ನೇ ಯೂಸ್ ಮಾಡ್ತೀನಿ. ಮುಂಚೆಯಿಂದ ನಾನು ಏನೇ ಕೇಕ್ ಮಾಡಿದ್ರೂ ಕೂಡ ಒಂದು ಸ್ಟೋರ್ ಮಾಡ್ಕೊಂಡಿರ್ತೀನಿ, ಅದನ್ನು ಮತ್ತೆ ಯೂಸ್ ಮಾಡ್ಕೋತೀನಿ. ಏಕೆಂದರೆ ಮತ್ತೆ ಎಸೆಯೋದು ಮತ್ತೆ ಬೇರೆ ಹಾಕ್ಕೊಳ್ಳೋದಕ್ಕಿಂತ ಈ ಥರ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಪ್ರೀ ಹೀಟ್ ಮಾಡೋದಕ್ಕೆ ಇಟ್ಟಿದ್ದೀನಿ. ನಮಗೆ ಈ ಥರ ಸಿಲಿಕಾನ್ ಮೌಲ್ಡ್ ಸಿಗುತ್ತೆ, ಅದಿಲ್ಲ ಅಂತಂದರೆ ನೀವು ಈ ಥರ ಬೌಲಲ್ಲಿ ಬೇಕಾದ್ರೂ ಮಾಡ್ಕೋಬೋದು. ಸಿಲಿಕಾನ್ ಮೌಲ್ಡ್ಸಿಗಾದರೆ ನೀವು ಬಟರ್ ಪೇಪರ್ ಹಾಕೋ ಅವಶ್ಯಕತೆ ಇಲ್ಲ, ಜಸ್ಟ್ ಅದನ್ನು ಹಾಕೋಣ. ಇದರಲ್ಲಿ ಫುಲ್ ಕವರ್ ಮಾಡಬಾರ್ದು, ಒಂದು ಮುಕ್ಕಾಲು ಭಾಗದಷ್ಟು ಮಾತ್ರ ಕವರ್ ಆಗಬೇಕು. ಯಾಕೆ ಅಂದರೆ ನಾವು ಇದನ್ನು ಬೇಕ್ ಮಾಡಿದಾಗ ಅದು ಉಬ್ಬುತ್ತೆ, ಹಾಗಾಗಿ ಉಬ್ಬಿದಾಗ ಅದು ಚೆಲ್ಬಿಡುತ್ತೆ ನಾವು ಫುಲ್ಲು ಫಿಲ್ ಮಾಡಿದರೆ. ಹಾಗಾಗಿ ಮುಕ್ಕಾಲು ಮಾತ್ರ ನಾವು ಹಾಕೋಬೇಕಾಗತ್ತೆ. ಇವಾಗ ನೋಡಿ, ಅದು ಹಾಕೊಂಡು ಆದಮೇಲೆ ಸ್ವಲ್ಪ ಚಾಕೋ ಚಿಪ್ಸಿಂದ ಡೆಕೋರೇಟ್ ಮಾಡ್ಕೊಳ್ಳೋಣ. ಅದು ಮೆಲ್ಟ್ ಆದಾಗ ಚೆನ್ನಾಗಿ ಅನಿಸುತ್ತೆ ತಿನ್ನೋದಕ್ಕೋಸ್ಕರ. ಬೇಕಾದ್ರೆ ನಿಮಗೆ ಬೇಡ ಅಂತ ಅಂದರೆ ಸ್ಕಿಪ್ ಮಾಡ್ಕೋಬೋದು, ಇಲ್ಲ ಅದ್ರ ಜಾಗಕ್ಕೆ ಟೂಟಿ ಫ್ರೂಟಿಗೆ ಕೂಡ ಹಾಕೋಬೋದು. ಇದು ಬ್ಲ್ಯಾಕ್ ಕಲರ್ದು ಚಾಕೋ ಚಿಪ್ಸ್ ಬರುತ್ತೆ, ನೀವು ವೈಟ್ ಚಾಕ್ಲೇಟ್ದು ಕೂಡ ಬರುತ್ತೆ, ಅದನ್ನು ಹಾಕೋಬೋದು. ಇವಾಗ ನಾನು ಉಪ್ಪಿನ ಮೇಲ್ಗಡೆ ಆ ಥರದೊಂದು ಸ್ಟ್ಯಾಂಡ್ ಇಟ್ಟು ಅದ್ರ ಮೇಲೆ ನಾನು ಈ ಥರ ಒಂದು ಪ್ಲೇಟ್ನ ಇಟ್ಟಿದ್ದೀನಿ. ಅದಕ್ಕೆ ಇವಾಗ ನಾನು ಯಾವುದು ಕೇಕ್ ಮೌಲ್ಡ್ಸ್ ಏನು ಮಾಡಿದ್ದಕ್ಕೆ ಸಿಲಿಕಾನ್ದು ಅದರೊಳಗೆ ಹಾಕಿದ್ನಲ್ಲ, ಅದನ್ನೆಲ್ಲ ಇವಾಗ ನೀಟಾಗಿ ಅದಕ್ಕೆ ಅರೇಂಜ್ ಮಾಡ್ಕೊಳ್ಳೋಣ. ಇವೆಲ್ಲ ನೀಟಾಗಿ ಅರೇಂಜ್ ಮಾಡಾದಮೇಲೆ ನನಗೆ ಇನ್ನೂ ಇವಾಗ ಆಲ್ಮೋಸ್ಟ್ ತುಂಬ ಜಾಸ್ತಿ ಮಾಡಿದ್ರಿಂದ ಇನ್ನೂ ಸ್ವಲ್ಪ ಹಾಗೆ ಮಿಕ್ಕಿದೆ. ಹಾಗಾಗಿ ನಾನೇನು ಮಾಡ್ತೀನಿ, ಇವಾಗ ಇದನ್ನು ಜಸ್ಟ್ ಕ್ಲೋಸ್ ಮಾಡಿ ಬೇಕ್ ಮಾಡೋಕೆ ಇಟ್ಬಿಟ್ಟು ಅದನ್ನು ಕೂಡ ಫಿಲ್ ಮಾಡ್ಕೋತಿದ್ದೀನಿ. ಇವಾಗ ನಾನು ಬೌಲಲ್ಲಿ ಏನು ತೋರಿಸಿದೆ ಆ ಬೌಲಿಗೆ ಬಟರ್ ಪೇಪರ್ನ ಹಾಕಿ ನಾನು ರೆಡಿ ಮಾಡಿ ಇಟ್ಕೊಂಡು ಅದಕ್ಕೂ ಕೂಡ ಈ ಬ್ಯಾಟರ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಸೇಮ್ ಇದೇ ಥರ one twenty five to thirty minutes low to medium fail ಫ್ಲೇಮಲ್ಲಿ, ಹೈ ಇರಬಾರ್ದು. ಇದನ್ನು ಹಾಕಿ ಕುಕ್ ಮಾಡಿದರೆ ಆಯಿತು, ನೀಟಾಗಿ ಅದು ಕುಕ್ ಆಗಿರುತ್ತೆ. ನೋಡಿ ಇವಾಗ ಆಲ್ರೆಡಿ ಕುಕ್ ಆಗಿದೆ. ನೋಡಿ ಕಲರ್ ಕೂಡ ಚೇಂಜ್ ಆಗಿದೆ ಆ್ಯಂಡ್ ಮೇಲ್ಗಡೆ ಹಾಕಿರೋ ಚಾಕೋ ಚಿಪ್ಸ್ ಕೂಡ ಮೆಲ್ಟ್ ಆಗಿದೆ. ಇಷ್ಟಾದರೆ ಸಾಕು. ಇವಾಗ ತೋರಿಸ್ತೀನಿ. ಸ್ವಲ್ಪ ತಣ್ಣಗಾದಮೇಲೆ ಇವಾಗ ನೋಡಿ ಎಷ್ಟು ಚೆನ್ನಾಗಿ ಸಿಲಿಕಾನ್ ಮೌಲ್ಡಲ್ಲಿಂದ ಹೊರಗಡೆ ಬಂದುಬಿಡುತ್ತೆ. ಸ್ವಲ್ಪ ಸುಡ್ತಾ ಇತ್ತು, ಹಾಗಾಗಿ ಹಾಗೆ ಇಟ್ಬಿಟ್ಟೆ. ಆ್ಯಂಡ್ ತಿನ್ನೋದಕ್ಕೂ ಕೂಡ ತುಂಬ ಇಷ್ಟ ಆಗುತ್ತೆ. ನಾವು ಹೊರಗಡೆಯಿಂದ ತಂದು ಬೇಕ್ರಿಲಿಂದ ಕೊಡೋದಕ್ಕಿಂತ ಈ ಥರ ಮನೇಲೇ ಹೆಲ್ದಿಯಾಗಿ ಮಾಡ್ಕೊಳ್ಳಿ. ಇದೆಲ್ಲ ರೆಡಿ ಮಾಡಿ ಮಧ್ಯಾಹ್ನನೇ ರೆಡಿ ಮಾಡಿಬಿಟ್ರೆ ಸಂಜೆ ಬಂದುಬಿಡ್ತಾರೆ ಅಂತ ಹೇಳಿ ಇವಾಗ ನಾನು ಮತ್ತು ದನಿ ಹೊರಟಿದ್ದೀವಿ. ಸಾನುಗೆ ಖೋಖೋ ಪ್ರಾಕ್ಟೀಸ್ ಇತ್ತು, ಹಾಗಾಗಿ ನಾವಿಬ್ಬರು ಹೋಗ್ತಾ ಇದ್ದೀವಿ. ಅವ್ರು ಜಯನಗರಲ್ಲಿ ವೇಟ್ ಮಾಡ್ತಿದ್ದಾರೆ, ಊಟಕ್ಕೆ ಹೋಗೋಣ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾವಿಬ್ಬರು ಕೂಡ ಆಟೋದಲ್ಲಿ ಹೊರಟ್ವಿ. ಈಗ ಜಯನಗರಲ್ಲಿರೋ ಅಕ್ಷಯಮ್ ಅಂತ ಹೇಳಿ ಅಕ್ಷ ಅಕ್ಷಯೋಮ್ ಅಂತ ಏನೋ ಇದೆ, ಚೆನ್ನಾಗಿದೆ. ಸ್ವಲ್ಪ ಪ್ರೈಸ್ ಕಾಸ್ಟ್ಲಿ, ಬಟ್ ಆದರೆ ಟೇಸ್ಟ್ ತುಂಬ ಚೆನ್ನಾಗಿತ್ತು. ಬಟ್ ಖಾರ ಅಂತೂ ತುಂಬ ಹಾಕಿರ್ತಾರೆ. ಅಲ್ಲಿಂದ ಊಟ ಮುಗಿಸ್ಕೊಂಡು ಸ್ವಲ್ಪ ಹಾಗೆ ಶಾಪಿಂಗ್ ಹೋಗಿ ಶಾಪಿಂಗ್ ಮುಗಿಸ್ಕೊಂಡು ಬಂದು ಮನೇಲಿ ಇವಾಗ ನಾನ್ ವೆಜ್ಜಿಗೆ ರೆಡಿ ಮಾಡ್ತಾ ಇದ್ದೀವಿ. ಇವಾಗ ಅವರು ಫಿಶ್ ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದಾರೆ. ಫಿಶ್ ತೊಗೊಂಬಂದಿದ್ರು. ಫಿಶ್ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಕೊಂಡು.
ಏನದು?
ಏನು ಮಾಡ್ತಿದ್ದೀರಾ ಇಬ್ಬರು?
ಪೇಂಟಿಂಗ್. ಪೇಂಟಿಂಗ್.
ಅರ್ಥ ಏನು ಪೇಂಟಿಂಗ್ ಅದು? ಅರ್ಥಮ್ಮ
ಅಮ್ಮ
ಹಾಯ್.
ಹಾಯ್.
ಇದು ಮಾರ್ನಿಂಗು ಬೆಳಗ್ಗೆನೇ ಬಿರಿಯಾನಿ ಮಾಡ್ತಾಯಿದ್ದೀವಿ. ಒಂದು ಕಡೆ ಸ್ವಲ್ಪ ಫ್ರೈ ಮಾಡೋಣ ಅಂತ, ಇನ್ನೊಂದು ಕಡೆ ಸಾಂಬಾರಿಗೂ ಸಮೇತ ಇಟ್ಟಿದ್ದೀವಿ. ಏಕೆಂದರೆ ಸ್ವಲ್ಪ ಟೈಮ್ ಹಿಂಗೆ ಆಗಿಬಿಟ್ರೆ, ಬೇಗನೆ ಮಾಡ್ಕೊಂಬಿಟ್ರೆ ನಮಗೆ ಟೈಮ್ ಇರುತ್ತೆ ಅಂತ ಹೇಳಿ ಎಲ್ಲರೂ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ನೋಡಿ ಇಲ್ಲಿ ಎಲ್ಲ ಸೇರ್ಕೊಂಡು ಮಾಡಿದರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಎಲ್ಲರೂ ನಾವು ಅಷ್ಟೇ, ಅಲ್ಲಿಗೆ ಹೋದರೂ ಕೂಡ ನಾವು ಹಿಂಗೆ ಒಟ್ಟಿಗೆ ಎಲ್ಲ ಸೇರ್ಕೊಂಡು ಮಾಡ್ತೀವಿ. ಅವ್ರ ಮನೆ ಇಲ್ಲಿಗೆ ಬಂದಾಗಲೂ ನಾವು ಒಟ್ಟಿಗೆ ಮಾಡೋದು.
ಗೋಸ್ಟ್ ಬಸ್ಟರ್ ಉಸ್ಕೋ ಸಣ್ಣ ಯಾವ ಬಿಲ್ಡಿಂಗ್ ಅಲ್ಲಿ ಹೋಗ ಉಸ್ಕೋ ನನ್ನ ಬಿಲ್ಡಿಂಗ್ ಎಲ್ಲ ಉಸ್ಕೋ. ನೀನು ಹೋದೆ ಬಿಡು.
ಹೌದು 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 ಸೋನ ಅಪಾರ್ಟ್ಮೆಂಟ್ ತಗೋ. Apartment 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 Apartment.
ಅಪಾರ್ಟ್ಮೆಂಟಾ? ಏಕೆ Bomb ಅಲ್ಗಾಗ್ತೀರಾ?
G S. ಹಾಂ, ಐ ಎಲ್ಲಿಗೂ ಹೋಗ್ತಿಲ್ಲ.
ಫೈನಲಿ ಬಿರಿಯಾನಿ ಎಲ್ಲ ರೆಡಿ ಆಯಿತು. ಇವಾಗ ನೋಡಿ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಆ್ಯಂಡ್ ಯಾವಾಗಲೂ ಒಂದ್ಸತಿ ಅಪರೂಪಕ್ಕೆ ಸಿಕ್ಕಿದಾಗ ಈ ಥರ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದಾಗ ಬಾಂಡಿಂಗು ಚೆನ್ನಾಗಿರುತ್ತೆ ಆ್ಯಂಡ್ ಊಟನೂ ಜಾಸ್ತಿನೇ ಸೇರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಮಗಿದೆಲ್ಲ ತುಂಬ ಇಷ್ಟ. ಅದು ಆದಮೇಲೆ ನಾವು ಅಲ್ಲಿಂದ ಮಧ್ಯಾಹ್ನನೂ ಊಟ ಮಾಡಿಕೊಂಡು ಮನೇಲೇ ಇವಾಗ ಸ್ವಲ್ಪ Varamahalakshmi shopping ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ವಿ.
ಹಾಂ ಹಾಂ
ನಾವು ನಿನ್ನೆ ಏನು ಮಾಡಿದ್ವಿ, ನಾನು ಆಶಾ ಇಬ್ಬರು ರತ್ನಂ ಸಿಲ್ಕ್ಸ್ ಬ್ಯಾಂಗ್ಳೂರ್ಗೆ ಹೋದ್ವಿ.
ಮಾಡಿದ್ದಮ್ಮ ಮಾಡಿದ್ದ ಮಾಡಿದ್ದ ಮೆಸೇಜ್ ಹಾಕಿದ್ದೆ, ಫೋನ್ ಮಾಡಿರಲಿಲ್ಲ.
ಸಿಕ್ಕಾಪಟ್ಟೆ ರಶ್ಶು ಆ್ಯಂಡ್ ಮುಗಿಸೋದಿಲ್ಲ, ಎಲ್ಲ ಆಗಾಗೇ ರಾಶಿ ರಾಶಿ ಹಾಕಿರ್ತಾರೆ.
ನಂಗೆ ನನಗೆ ರೆಸ್ಪಾನ್ಸ್ ಮಾಡಕ್ಕಂತ ಗೊತ್ತು ಅವನಿಗೆ. ನನಗೆ ಬರೀ ಅಶೋಕ ಈ ನಯನ ಬೋಳಿ.
ಹಾಗಾಗಿ ಅಲ್ಲಿಂದ ವಾಪಸ್ ತುಂಬ ಜನ ಹಾಗೆ ಹೋಗ್ತಿದ್ರು. ಹಾಗಾಗಿ ಸ್ವಲ್ಪ ಬಟ್ಟೆ ಆಷಾಢ ಸೇಲ್ ಅಂತ ಇತ್ತು. ಅಲ್ಲಿ ಕೂಡ ಡ್ರೆಸ್ಸಸ್ ಎಲ್ಲ ಇವಾಗ ಅಲ್ಲಿ ಕೂಡ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಅಲ್ಲಿಂದ ನಾವು ಈ ಕಡೆ ಹೊರಟ್ವಿ ನಮ್ಮ ಮನೆಗೆ. ಆಶಾ ಅವರು ಕೂಡ ಬೆಳಗ್ಗೆ ಮಕ್ಕಳಿಗೆಲ್ಲ ಸ್ಕೂಲ್ ಇದೆಯಲ್ಲ, ಅವರು ಕೂಡ ಆ ಕಡೆಯಿಂದ ಹೊರಟರು. ಇದು ಒಂದು ನನ್ನ Varamahalakshmi shopping vlog and Sunday Saturday Sunday vlog ಆಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.